ಸರ್ಕಾರಿ ಕೆಲಸದಲ್ಲಿದ್ದಂತಹ ಉದ್ಯೋಗಿಗಳು ನಿವೃತ್ತಿ ಜೀವನದ ಬಳಿಕ ತಮಗೆ ಬರಬೇಕಾದ ಹಣದಿಂದ ನೆಮ್ಮದಿಯ ಜೀವನ ಸಾಗಿಸಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಮಾಡುವುದು ಸಹಜ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ putturu ಇನ ನಿವೃತ್ತ ಸರ್ಕಾರಿ ಉದ್ಯೋಗಿಯೊಬ್ಬರಿಗೆ ಈ ಭಾಗ್ಯ ಮಾತ್ರ ಈವರೆಗೆ ಸಿಕ್ಕಿಲ್ಲ. ಡಿ ಗ್ರೂಪ್ ನೌಕರರಾಗಿದ್ದಂತಹ ಇವರಿಗೆ ಎಲ್ಲ ಸರ್ಕಾರಿ ನೌಕರರಿಗೆ ಇರುವಂತೆ ಸಮೂಹ ವಿಮೆಯನ್ನು ಸರ್ಕಾರ ಮಾಡಿಸಿತ್ತು. ಆದರೆ ನಿವೃತ್ತಿಯಾಗಿ ಆರು ವರ್ಷ ಕಳೆದರೂ ಆ ಹಣಕ್ಕಾಗಿ ಈ ವ್ಯಕ್ತಿ ಇಂದಿಗೂ ಕಚೇರಿಯನ್ನು ಅಲಿತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ.
ಇವರು ದಕ್ಷಿಣ ಕನ್ನಡ ಜಿಲ್ಲೆಯ putturu ನಿವಾಸಿ ಬಿಎಚ್ ಮಹಮ್ಮದ್. putturu ಎಪಿಎಂಸಿಯಲ್ಲಿ ಗುಮಸ್ತನಾಗಿ ದುಡಿಯುತ್ತಿದ್ದ ನೌಕರ. ಎರಡು ಸಾವಿರದ ಹದಿನೆಂಟಕ್ಕೆ ಇವರು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿದ್ದು, ಕಚೇರಿಯಲ್ಲಿ ಗೌರವ ಸ್ವೀಕರಿಸಿ ಹೋದವರು ಇನ್ನು ಕಚೇರಿಗೆ ಬರುವ ಅಗತ್ಯವಿಲ್ಲ ಎಂದು ಅಂದೇ ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡಿಕೊಂಡಿದ್ರು. ಆದರೆ ನಿವೃತ್ತಿಯಾಗಿ ಆರು ವರ್ಷ ಕಳೆದರೂ ಈ ತನಕವೂ ಮಹಮ್ಮದ್ ಅವರಿಗೆ ಕಚೇರಿ ಅಲೆಯುವ ಸಂಕಷ್ಟ ತಪ್ಪಿಲ್ಲ. ಯಾಕಂದ್ರೆ ಇವರಿಗೆ ಸಿಗಬೇಕಾದ ಸಮೂಹ ವಿಮೆ ಇನ್ನೂ ಸಿಕ್ಕಿಲ್ಲ. ಹಲವು ಬಾರಿ ಕಚೇರಿ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಈ ಬಗ್ಗೆ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ.
ಸಮಸ್ಯೆ ಅಂದರೆ ನನಗೆ ಗ್ರೂಪ್ ಇನ್ಶೂರೆನ್ಸ್ದು ನನ್ನದು ಬಿಲ್ ಆಗಲಿಲ್ಲ. ನಾನು ಕೆಲವು ಸಲ ಬಂದೆ, ಬಂದರೆ ಅವರು ನಾಳೆ ಅವನಿಗಿರುವಾಗ ಬರ್ತಿದ್ದೆ, ನಾಳೆ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿದ್ದಾನೆ. ಇಲ್ಲಿ ತನಕ ಮಾಡಲಿಲ್ಲ. ಲಾಸ್ಟಿಗೆ ಅವನಿಗೆ ಸಸ್ಪೆಂಟ್ ಆಯಿತು.
ಹ್ಞೂ
ಸಸ್ಪೆಂಟ್ ಆದ ಮೇಲೆ ನಾನು ಇವ್ರ ಹತ್ರ ಬಂದೆ.
ಹ್ಞೂ
ಇವರಿಗೆ ಫೈಲ್ ಸಿಗಲಿಲ್ಲ, ನಂಬರ್ ಸಿಕ್ಕಲಿಲ್ಲ.
ಹ್ಞೂ
ಆದ ಕಾರಣ ಅದು ಡಿಲೇ. ಅವರು ಹೇಳ್ತಾರೆ ಅದು ನನಗೆ ಫೈಲ್ ನಂಬರ್ ಸಿಕ್ಕದು ಏನು ಮಾಡಲಿಕ್ಕೆ ಆಗೋದಿಲ್ಲ, ಬಿಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆದ ಕಾರಣ ಬರ್ತಾ ಇದ್ದೇನೆ, ಕೇಳ್ತಾ ಇದ್ದೇನೆ, ಆಗಲಿಲ್ಲ.
ಎಷ್ಟು ವರ್ಷ ಆಯಿತು ಬರೋದು ನೀವು?
ನಾನು ಬರೋದು ಸಾಧಾರಣ ಹೆಚ್ಚಿಗೆ ಒಂದು ನಾಲ್ಕು ವರ್ಷ, ಮೂರು ವರ್ಷ ಮೇಲೆ ಆಯಿತು.
ಹಾಂ, ಖಾಲಿ ನಿಮ್ಮ ಇದಕ್ಕೋಸ್ಕರ ರಿಟೈರ್ಡ್ ಆದ ನಂತರ ಮೂರು ವರ್ಷ ಆಯಿತು.
ಇದಕ್ಕೆ ನಾನು ಬರುವುದು ಹೋಗುವುದು ಬರುವುದು ಹೋಗುವುದು.
ಈಗ ಆಗ್ಬೋದಾ ನಿಮಗೆ? ನಿರೀಕ್ಷೆ ಉಂಟಾ?
ನಿರೀಕ್ಷೆ ಅಂದರೆ ಈಗ ಕೆ ಜೆ ಡಿ ಆಫೀಸಿಗೆ ಒಮ್ಮೆ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ, ಮಂಗಳೂರಲ್ಲಿ, ಕೂಳೂರಲ್ಲಿ.
ಅದೆಲ್ಲಿ?
ಅಲ್ಲಿಗೆ ಹೋಗಿ ಮಾತಾಡಿಕೊಂಡು ಬರಬೇಕು.
ನೀವೇ ಮಾಡಬೇಕಾ?
ಅಲ್ಲ, ಅದು ಅವ್ರ ಹತ್ರ ನಾನೇ ಹೋಗಿ ಮಾತಾಡಬೇಕಂತ. ಅದಕ್ಕೆ ಅವರು ಲೆಟ್ರ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಲೆಟ್ರ್ ತಗೊಂಡು ಹೋಗಿ ನೋಡಬೇಕು ಏನಾಗ್ತದೆ ಅಂತ ಹೇಳಿ ಅಷ್ಟೇ.
ಅಂದರೆ
ಫೈಲೇ ಮಿಸ್ಸಿಂಗ್ ಆಗಿದೆ. ಫೈಲ್ ಅಲ್ಲಿ ಅಲ್ಲಿ ಹುಡುಕಿ ಸಿಕ್ಕಲಿಲ್ಲ. ಮೇಡಮ್ಗೆ ಅವ್ರು ಒಳ್ಳೆಯವರು, ಅವ್ರದ್ದು ಸಿಕ್ಕಲಿಲ್ಲ. ಅವರು ಎಷ್ಟೋ ಸಮಯದಿಂದ ಹುಡುಕ್ತಾ ಇದ್ದಾರೆ, ಅಲ್ಲಿ ಫೈಲ್ ಸಿಕ್ಕಲಿಲ್ಲ.
ಯಾರು ಮಿಸ್ ಮಾಡಿದೆ ಅಲ್ಲ?
ನಾನು ಮಿಸ್ ಮಾಡಿದರೆ ಅವ,
ಯಾರು?
ಅವರ ಹೆಸರು ಓ ರಾಮಚಂದ್ರ. ಮಿಸ್ ಮಾಡಿದ ಅವನೇ.
ಯಾಕೆ ನಿಮ್ಮ ಹತ್ರ ಆಗ್ತಿರ್ಲಿಲ್ಲ ಅವರು?
ನನ್ನ ಹತ್ರ ಆಗ್ತಿರಲಿಲ್ಲ.
ಯಾಕೆ?
ಅವನಿಗೆ ನಾನು ಎಲ್ಲದಕ್ಕೆ ಜವಾಬು ಕೊಡ್ತಾ ಇದ್ದೆ.
ಹ್ಞೂ.
ಆದ ಕಾರಣ ನನ್ನ ಫೈಲೆ ಅದನ್ನು ಏನು ಮಾಡಿದಾನೆ ನನಗೆ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ.
ಎ ಪಿ ಎಮ್ ಸಿ ಕಚೇರಿಯಲ್ಲಿ ಸುಮಾರು ಒಂದು ಮೂವತ್ತು ವರ್ಷ ಮೂವತ್ತಾರು ವರ್ಷ ಕೆಲಸ ಮಾಡಿ ನೀವು ಎರಡು ಸಾವಿರದ ಹದಿನೆಂಟರಲ್ಲಿ ನಿವೃತ್ತರಾಗಿರುವಂಥ ಬಿ ಎಚ್ ಮೊಹಮ್ಮದ್ ಅವರು ನಿವೃತ್ತಿ ಆದ ನಂತರ ಅವರಿಗೆ ಸಿಗುವಂಥ ಸವಲತ್ತು, ಅವರ ನಿವೃತ್ತಿ ವೇತನವೇ ಎರಡು ವರ್ಷ
ಹೌದು.
ಕಳೆದು ಸಿಕ್ಕಿರ್ತದೆ. ನಂತರ ಅವರಿಗೆ ಸಿಗ ಸಿಗಬೇಕಾದಂಥ ಸಾಮೂಹಿಕ ವಿಮೆ ಅವರು ಇನ್ನೂ ಕೂಡ ಸಿಗಲಿಲ್ಲ. ಅಂದರೆ ಈಗ ಒಂದು ನಾಲ್ಕು ವರ್ಷದಿಂದ ಅವರು ಇಲ್ಲಿ ಅಲೆದಾಟ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಗಮನಕ್ಕೆ ಬಂದ ಮೇಲೆ ಅದನ್ನು ತಕ್ಷಣ ನಾವು ಈ ಕಚೇರಿಗೆ ಅವರನ್ನು ಕರ್ಕೊಂಡು ಹೋಗಿ ಅದರ ಬಗ್ಗೆ ಅಲ್ಲಿ ಚರ್ಚಿಸಿದಾಗ ಅದಕ್ಕೆ ಅವರಿಗೆ ಸಂಬಂಧಪಟ್ಟಂಥ ದಾಖಲೆಗಳೇ ಇಲ್ಲಿ ಇಲ್ಲ ಅಂತ ಹೇಳುವಂಥ ಮಾಹಿತಿ ಸಿಕ್ಕಿತು. ಈಗ ಇಷ್ಟರವರೆಗೆ ಅವರಿಗೆ ಸಿಗಲಿಲ್ಲ. ನಾವು ಈಗ ಇರುವ ಅಧಿಕಾರಿಗಳ ಸಿಬ್ಬಂದಿಗಳ ಹತ್ರ ಮಾತಾಡಿದಾಗ ಅವರು ಹುಡುಕಿದ್ದಾರೆ, ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಹಿಂದಿನ ಸಿಬ್ಬಂದಿಯಾಗಿದ್ದಂಥ ರಾಮಚಂದ್ರ ಅವರ ಒಂದು ಕರ್ತವ್ಯ ಲೋಪದಿಂದ ಈ ಕಡತವೇ ಅವರ ಕೆಲವು ದಾಖಲೆಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಅವರಿಗೆ ತಕ್ಷಣ ಮೊಹಮ್ಮದ್ ಅವರಿಗೆ ಅವರ ಏನು ನಿವೃತ್ತಿ ನಂತರ ಸಿಗಬೇಕಾದ ಸವಲತ್ತು ಏನಿದೆ ಅದನ್ನು ತಕ್ಷಣ ಅವರಿಗೆ ಒದಗಿಸಲಿಕ್ಕೆ ಸಂಬಂಧಪಟ್ಟ ಇಲಾಖೆ ಕ್ರಮ ಕೈಗೊಳ್ಳಬೇಕಂತ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಇನ್ನು ನಿವೃತ್ತಿ ಬಳಿಕದ ಸಮೂಹ ವಿಮೆಯ ಎಲ್ಲಾ ದಾಖಲೆಗಳನ್ನ ಮಹಮ್ಮದ್ ಎಪಿಎಂಸಿ ಆಡಳಿತ ಕಚೇರಿಗೆ ನೀಡಿದ್ದಾರೆ. ಆದರೆ ಒಂದು ವರ್ಷ ಕಳೆದರೂ ವಿಮೆಯ ಹಣ ಬರದ ಕಾರಣ ಈ ಬಗ್ಗೆ ಅಧಿಕಾರಿಗಳಲ್ಲಿ ಪ್ರಶ್ನಿಸಿದಾಗ ಬರುತ್ತದೆ ಎನ್ನುವ ಉತ್ತರವನ್ನೇ ನೀಡಲಾಗಿತ್ತು. ಆದರೆ ಮಹಮ್ಮದ್ ನೀಡಿದ್ದ ದಾಖಲೆಗಳೆಲ್ಲವೂ ಕಚೇರಿಯಿಂದ ನಾಪತ್ತೆಯಾದ ಕಾರಣ ವಿಮೆಯ ಹಣ ಬಿಡುಗಡೆ ಪ್ರಕ್ರಿಯೆ ಈವರೆಗೂ ನಡೆಸಿಲ್ಲ. ಇದೀಗ ಅಧಿಕಾರಿಗಳು ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವ ಭರವಸೆಯನ್ನ ಮಹಮ್ಮದ್ಗೆ ನೀಡಿದ್ದಾರೆ.
ಸರ್, ಏನದು ಸಮಸ್ಯೆ ಅವರು?
ಅವ್ರ ಸಮಸ್ಯೆ ಈಗ ನನ್ನ ನಜರಿಗೆ ಬಂದಿದೆ.
ಹ್ಞೂ.
ಬಂದ ತಕ್ಷಣ ಮಾಡಿ ಕಳಿಸ್ತೇನೆ ಅವ್ರಿಗೆ, ನಾನು ಈಗ ರೆಡಿ ಮಾಡ್ತೇನೆ ಅವ್ರಿಗೆ.
ಯಾಕೆ ಇಷ್ಟು ಲೇಟ್ ಆಯಿತು?
ಅದು ದಾಖಲಾತಿ ಸಿಗ್ಲಾರಕ್ಕೆ ಲೇಟ್ ಆಯ್ತು ಅಷ್ಟೇ, ಮತ್ತೇನಿಲ್ಲ. ದಾಖಲಾತಿ ಸಿಕ್ಕ ತಕ್ಷಣ ಮಾಡಿ ನಾವು ಇದು ಮಾಡ್ತೇವೆ.
ಡಿ ಗ್ರೂಪ್ ನೌಕರನಾಗಿದ್ದ ಮಹಮ್ಮದ್ ಅವರಿಗೆ ಅಧಿಕಾರಿಗಳಿಗೆ ಸಿಗುವಷ್ಟು ದೊಡ್ಡ ಮೊತ್ತದ ಹಣ ಸಿಗುವುದಿಲ್ಲ. ಆದರೆ ಸಿಕ್ಕಿದ್ದು ಜೀವನ ನಿರ್ವಹಣೆಗೆ ಸಾಕು ಎಂದು ಹಾತೊರೆಯುತ್ತಿರುವ ನಿವೃತ್ತ ಉದ್ಯೋಗಿಗೆ ತಕ್ಷಣವೇ ಸಂಬಂಧಪಟ್ಟ ಇಲಾಖೆ ಸ್ಪಂದಿಸಬೇಕಾಗಿದೆ. Bureau report, U plus T V, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.